online ನಲ್ಲಿ ಫುಡ್ ನ ಮನೆಯಿಂದ, ಆಫೀಸಿಂದ, ಕಾಲೇಜಿಂದ, ಇನ್ನೇನು ಹಾಸ್ಪಿಟಲ್ ಇಂದ ಬೇಕಾದ್ರೆ ಆರ್ಡರ್ ಮಾಡಿರ್ಬೋದು. ಆದ್ರೆ ನಾನು ಇವಾಗ Airport ಒಳಗಡೆಯಿಂದ ಆರ್ಡರ್ ಮಾಡಿದೀನಿ. ಈ ಟೈಟ್ ಸೆಕ್ಯೂರಿಟಿ ಎಲ್ಲ ದಾಟಿ ಫುಡ್ ನನ್ನ ಕೈ ಸೇರುತ್ತಾ ಅಂತ ನೋಡೋ ಬನ್ನಿ. ಗುಜರಾತ್ ನ ಸೂರತ್ Airport ಅಲ್ಲಿ ಇದೀವಿ. ಯಾರು ಮಾಡಿದ ಪ್ರಯತ್ನ ನಾವು ಮಾಡಿದ್ವಾ, ಇಲ್ಲ ನೀವು ಆಲ್ರೆಡಿ ಟ್ರೈ ಮಾಡಿದ್ರ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಫ್ಲೈಟ್ ಗೆ ಇನ್ನೂ 2-3 ಅವರ್ ಟೈಮ್ ಇದೆ. ಹೊಟ್ಟೆ ತುಂಬಾ ಹಸಿತಾ ಇದೆ. Airport ಒಳಗೆ ಬಂದು ಫ್ಲೈಟ್ ಹತ್ತಿ ಫ್ಲೈಟ್ ಇಂದ ಇಳಿದು Airport ಇಂದ ಹೊರಗಡೆ ಹೋಗೋವರೆಗೂ ಹೊಟ್ಟೆ ಹಸಿತಾ ಇದ್ರು ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕಬೇಕು. ಇಲ್ಲ ತಡಿಯಕ್ಕಾಗ್ತಿಲ್ಲ ತಿನ್ಲೇಬೇಕು ಅಂತ ಹೋದ್ರೆ ಗರ್ಗಸ ಪ್ರೋಗ್ರಾಮ್. Airport ಒಳಗಡೆನೂ ಕುಯ್ತಾರೆ, ಏರೋಪ್ಲೇನ್ ಒಳಗಡೆನೂ ಕುಯ್ತಾರೆ. ಅಲ್ಲ ಗುರು, ಸಾವಿರಾರು ರೂಪಾಯಿ ಖರ್ಚು ಮಾಡ್ಬಿಟ್ಟು ಫ್ಲೈಟ್ ಅಲ್ಲೇ ಹೋಗ್ತಾ ಇದೆಯಾ, ನೂರಾರು ರೂಪಾಯಿ ಖರ್ಚು ಮಾಡ್ಬಿಟ್ಟು Airport ಅಲ್ಲಿ ಊಟ ಮಾಡೋದ್ ಕಷ್ಟನಾ ಅಂತ ನೀವು ಕೇಳ್ಬೋದು. ಆಚೆ ಸಿಗೋ 10 ರೂಪಾಯಿ 20 ರೂಪಾಯಿ ಕಾಫಿಗೆ Airport ಒಳಗೆ 200ರಿಂದ 250 ರೂಪಾಯಿ. ಇವಾಗ ನೀವ್ ಹೇಳಿ, ಕುಡಿಬೇಕಾ ಬೇಡವಾ, ಹಂಗೆ ಇರ್ಬೇಕಾ ಅಂತ. ಈ ತರ ಎಲ್ಲ ಖರ್ಚು ನನ್ನ ಹತ್ರ ಕೋಟಿ ಇದ್ರು ಖಂಡಿತ ನಾನು ಮಾಡಕ್ ಹೋಗಲ್ಲ. ಈ Airport ಇಂದ ನಾನು ಇವಾಗ ಮಾಡೋ ಒಂದು ಎಕ್ಸ್ಪೆರಿಮೆಂಟ್ ಸಕ್ಸಸ್ ಆಗೋಯ್ತು ಅಂದ್ರೆ ಇನ್ಮೇಲೆ ನಾವು ನೀವು Airport ನಲ್ಲಿ ದುಬಾರಿ ದುಡ್ಡು ಕೊಟ್ಟು ಫುಡ್ ತಿನ್ನೋ ಅವಶ್ಯಕತೆ ಅಂತ ಇಲ್ವೇ ಇಲ್ಲ. ಸದ್ಯಕ್ಕೆ ಇವಾಗ ನಾನು ಸೂರತ್ Airport ಒಳಗಿನಿ. Airport ಒಳಗಡೆನೆ ಇಟ್ಕೊಂಡು online ನಲ್ಲಿ ಫುಡ್ ಆರ್ಡರ್ ಮಾಡಿದೀನಿ. ನೋಡೋಣ ಫುಡ್ ಬರುತ್ತಾ ಅಂತ. ಅದ್ ಬಂತು ಅಂದ್ರೆ ಈ ಪ್ಲಾನ್ ಸೂಪರ್ ಸಕ್ಸಸ್, ಇಲ್ಲ ಅಂತಂದ್ರೆ ಹೊಗೆ ಅಷ್ಟೇ. Airport ಒಳಗೆ 250 ರೂಪಾಯಿ ಕೊಟ್ಬಿಟ್ಟು ಒಂದು ಕಾಫಿ ಕುಡಿಯೋ ಬದಲು ಅದೇ 250 ರೂಪಾಯಿಗೆ ಎರಡು ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದೀನಿ. ಆರ್ಡರ್ನು ಅಕ್ಸೆಪ್ಟ್ ಆಗಿದೆ, ಫುಡ್ ಪ್ರಿಪೇರಿಂಗ್ ಅಂತ ಬರ್ತಾ ಇದೆ. ಫುಡ್ ಏನಾದ್ರು ಬಂದ್ರು ನಾನು ಹೊರಗಡೆ ಹೋಗಿ ಕಲೆಕ್ಟ್ ಮಾಡಕ್ಕಾಗತ್ತಾ ಇಲ್ಲ ಗೇಟ್ ಹತ್ರ ಈಸ್ಕೊಳಕ್ಕಾಗತ್ತಾ ಅಂತ ಗೊತ್ತಿಲ್ಲ. ಸೆಕ್ಯೂರಿಟಿ ಬಿಡ್ತಾರ ಅಂತಾನು ಗೊತ್ತಿಲ್ಲ. ಆರ್ಡರ್ ಅಂತೂ ಕೇಳ್ದೇನೆ ಮಾಡ್ಬಿಟ್ಟಿನಿ. ಇನ್ ಕೇಸ್ ಬಂತು ಅಂತಂದ್ರೆ ಫುಡ್ ನ ಒಳಗಡೆ ಎಲ್ಲ ಕೊಡಕ್ಕಾಗಲ್ಲ ಅಂತ ಸೆಕ್ಯೂರಿಟಿ ಹೇಳ್ಬಿಟ್ರು ಅಂದ್ರೆ ಕೈಗೆ ಬಂದಿದ್ ಬಿರಿಯಾನಿ ಬಾಯಿಗಂತೂ ಹೋಗಲ್ಲ. ಫುಡ್ ನ ತಗೊಳಕ್ ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ಡೆಲಿವರಿ ಪಾರ್ಟ್ನರ್ಗೆ ನೀನೇ ತಿನ್ಕೊಬಿಡು ಗುರು ಅಂತ ಹೇಳ್ಬಿಡವ ಅಷ್ಟೇ. ಇನ್ನೇನ್ ಮಾಡಕ್ಕಾಗತ್ತಲ್ವಾ.
ಸೊ ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ವಿ. ಡೆಲಿವರಿ ಪಾರ್ಟ್ನರ್ ಅಲರ್ಟ್ ಆಗೈತೆ, ನೋಡುವ ಬರೋ ಚಾನ್ಸಸ್ ಇದೆ.
ಫುಡ್ ನ ತಗೊಂಡು ನಮ್ಮ ಡೆಲಿವರಿ ಪಾರ್ಟ್ನರ್ ಹೊರಟಾಯ್ತು ಗುರು. ನಾವ್ ಇರೋ ಜಾಗಕ್ಕೆ ಬರ್ತಾ ಇದಾರೆ. Airport ಬರೋ ಬಿರಿಯಾನಿ ಬಾಯಿಗೆ ಬರುತ್ತಾ ಅಂತ ನೋಡವ.
ಈ ರೇಂಜಲ್ಲಿ ಶಾಪಿಂಗ್ ಮಾಡಿದ್ದೀವಿ. ಸೊ ಉಳಿಸ್ಬೇಕಲ್ಲ, ಉಳ್ಸವ. ಇದೆಲ್ಲ ಇವರೇ ಹೇಳ್ಕೊಡೋದು ನಮಗೆ ಹೆಂಗೆ ಉಳ್ಸೋದು ಅಂತೆಲ್ಲ. ನಮಗೆಲ್ಲ ಉಳ್ಸೋಕೆ ಬರಲ್ಲ, ಇವ್ರು ಭಯಂಕರ ಹೇಳ್ಕೊಟ್ಟವ್ರೆ. ಸೊ ಇಷ್ಟು ಶಾಪಿಂಗ್ ಆಗಿರೋದು, ಉಳಿಸಿ ಉಳಿಸಿನೇ ಇಷ್ಟು ಶಾಪಿಂಗು.
ಡೆಲಿವರಿ ಪಾರ್ಟ್ನರ್ ಅಂತ ಫುಡ್ ಅಂತ ತಗೊಂಡ್ಬಂದ್ಬಿಟ್ರು ಗುರು Airport ಗೆ. ಇವಾಗ ಈ ಸೆಕ್ಯೂರಿಟಿ ಅವ್ರು ಮಾತ್ರ ಪರ್ಮಿಷನ್ ಕೊಡ್ಬೇಕಾಗತ್ತೆ ಫುಡ್ ನ ಒಳಗಡೆ ತಗೊಳಕ್ಕೆ. ಏನಾಗುತ್ತೆ ಅಂತ ನೋಡವ. ರೂಲ್ಸ್ ಪ್ರಕಾರ ನಾನಂತೂ ಹೊರಗಡೆ ಹೋಗಂಗಿಲ್ಲ. ಸೊ ಅವರೇ ಇಲ್ಲಿ ಗೇಟ್ ಹತ್ರ ಬಂದು ಕೊಡ್ಬೇಕು. ಎಲ್ಲಾ ದೇವ್ರನ್ನು ನೆನ್ಸ್ಕೊತಾ ಇದೀನಿ, ಪರ್ಮಿಷನ್ ಕೊಟ್ಬಿಡ್ಲಪ್ಪ ದೇವ್ರೆ ಅಂತ.
Thank you sir, thank you.
RV ಆಟಗಾರಂಗ್ ಗೊತ್ತು ಒಂದ್ ಆಟ, ನಿನ್ಗೆ ಎಲ್ಲ ಆಟನೂ ಗೊತ್ತು ಗುರು ಅಂತ ಅನ್ಬೋದು ನೀವು. ಆದ್ರೂ ಬಿಲ್ಡಪ್ ಬೇಡ. Airport ಒಳಗೆ ಒಂದ್ ಕಪ್ ಕಾಫಿಗೆ 250 ರೂಪಾಯಿ, 250 ರೂಪಾಯಿಗೆ ಎರಡು ಚಿಕನ್ ಬಿರಿಯಾನಿ ತರ್ಸೀನಿ. ಹೆಂಗ್ ಹೇಳಿ ನಾವು?
ವ್ಯವಹಾರ ಸೆಟ್ಲ್ ಆಗೋಯ್ತು. ನಮ್ಮ ಎಲ್ಲ ಇವರೇ ಹೇಳ್ಕೊಡೋದು ನಮ್ಗೆ ಹಿಂಗೆಲ್ಲ. ಇನ್ನೇನು ಮತ್ತೆ, ಇಷ್ಟು ಶಾಪಿಂಗ್ ಮಾಡಿ ದುಡ್ಡು ಖಾಲಿ ಮಾಡಿದ್ಮೇಲೆ ಈ ಥರ ಐಡಿಯಾಗಳನ್ನ ಚೆನ್ನಾಗಿ ಕೊಡ್ತಾರೆ. ಸರಿ, ಹೆಂಗೋ ಬಿರಿಯಾನಿ ಹೆಂಗೈತೆ ಅಂತ ನೋಡೋ ಬನ್ನಿ. ಬಿಸಿ ಬಿಸಿಯಾಗೈತೆ. ಓಪನ್ ಮಾಡಿ. ಏನೆಲ್ಲ ಐತೆ, ನಿಧಾನ ನಿಧಾನ ಚೆಲ್ಲಾಗುತ್ತೆ. ಸ್ಪೂನ್ ಐತೆ ನೋಡು. ಬಿರಿಯಾನಿ ಐತೆ, ಈರುಳ್ಳಿ ಕೊಟ್ಟವ್ರೆ. ಸ್ಪೂನ್ ತೋರ್ಸಪ್ಪ.
ಅದ್ರೊಳಗೈತ ನೋಡಮ್ಮ.
ಇಲ್ಲ.
ವಾ, ನಿಂಗೆ ನಮ್ಮ ಹಣೆ ಬರಗಳು. ಬಿರಿಯಾನಿ ಏನೋ ಬಂತು, ಸ್ಪೂನ್ ಕೊಟ್ಟಿಲ್ಲ ಗುರು. ಥೂ, ಚಪಾತಿ ತಿನ್ನಕ್ಕೆ ಸ್ಪೂನ್ ಕೊಡ್ತಾರೆ ಇಲ್ಲಿ, ಬಿರಿಯಾನಿ ತಿನ್ನಕ್ಕೆ ಕೊಟ್ಟಿಲ್ಲ. ಸೊ ಏನು ಮಾಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಬಿಡವ. ಬಂತಲ್ಲ, ಟೇಸ್ಟ್ ಹೆಂಗೈತೆ ಅಂತ ನೋಡವ. ಬಿಸಿ ಬಿಸಿ ಐತೆ ಬಾಸುಮತಿ ರೈಸು. ಗಂಟ್ಲಿಗೆ ಇಳಿಯೋಕೆ ಸ್ವಲ್ಪ ಕಷ್ಟ, ಟ್ರೈ ಮಾಡುವ. ರೈತ ಗೀತ ಏನು ಕೊಟ್ಟಿಲ್ಲ, ಈರುಳ್ಳಿ ಬಿಟ್ರೆ. ತಿನ್ಬೋದು ತಿನ್ಬೋದು ಅಂತ ಹೇಳ್ಬೇಕು, ಇಲ್ಲಾಂದರೆ ವೇಸ್ಟ್ ಮಾಡಿಬಿಡ್ತಾರೆ. ಸೊ ಅದಕ್ಕೋಸ್ಕರ ತಿನ್ಬೋದು ಅಂತ ಹೇಳ್ತಾ ಇದ್ದೀನಿ. ಓಕೆ, ಉಪ್ಪು ಸಪ್ಪೆ ಎಲ್ಲ ಕಡಿಮೆ ಐತೆ, ಕಲರ್ ಜೋರಾಗೈತೆ ಅಷ್ಟೇ. ಸದ್ಯ ರೈಸ್ ಸಾಫ್ಟ್ ಆಗೈತೆ, ಅಗ್ಲಗ್ಲಾಗ್ಬಿಟ್ರೆ ಗಂಟು ಸಿಗಾಕೊಬಿಡುತ್ತೆ. ರೈಸ್ ಸಾಫ್ಟ್ ಆಗೈತೆ, ತಿನ್ಕೊಬಿಡ್ಬೋದು. ಹೆಂಗೋ ಮಾಡಿ ತಿನ್ಕೊಬಿಡವ. ಚೆನ್ನಾಗೈತೆ ಕಣಮ್ಮ, ತಿನ್ನಮ್ಮ.
120 ರೂಪಾಯಿಗೆ ರೈಸ್ ಕ್ವಾಂಟಿಟಿ, ಚಿಕನ್ ಕ್ವಾಂಟಿಟಿ ಸರಿ ಇದೆ. ಏನು ಒಂದು ಸ್ಪೂನ್ ಕೊಡ್ಬೇಕಿತ್ತು, ಸ್ಪೂನ್ ಕೊಟ್ಟಿಲ್ಲ. ಹಂಗಾಗಿ ಏರ್ಪೋರ್ಟ್ ಒಳಗೆ ಕೈಯಲ್ಲೇ ತಿನ್ಕಂತ ಇದೀವಿ, ಇನ್ನೇನ್ ಮಾಡಕ್ಕಾಗತ್ತೆ. ಬಿಸಿ ಬಿಸಿಯಾಗಿತ್ತು, ಮೇಲ್ಗಡೆ ಸ್ವಲ್ಪ ಉಪ್ಪು ಸಪ್ಪೆ ಕಡಿಮೆ ಇತ್ತು, ಕೆಳಗಡೆ ಎಲ್ಲ ಮಸಾಲೆ ಇತ್ತು. ಅದ್ರ ಜೊತೆಗೆ ತಿಂದಾಗ ಓಕೆ. 120 ರೂಪಾಯಿಗೆ ಏನ್ ಮೋಸ ಇಲ್ಲ. ನೀವು ಏರ್ಪೋರ್ಟ್ ಅಲ್ಲಿ ಈ ತರ ಎಕ್ಸ್ಪೆರಿಮೆಂಟ್ ಮಾಡಿದ್ರ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಸೂರತ್ ಏರ್ಪೋರ್ಟ್ ಅಲ್ಲಿ ಲಾಂಜ್ ಇಲ್ಲ, ಹಾಗಾಗಿ ಈ ಎಕ್ಸ್ಪೆರಿಮೆಂಟ್ ಲಾಂಜ್ ಇತ್ತು ಅಂದಿದ್ರೆ ಫ್ರೀ ಆಗಿ 5 ಸ್ಟಾರ್ ಫುಡ್ ನ ಇಲ್ಲೇ ಎಂಜಾಯ್ ಮಾಡಬಹುದಿತ್ತು. ಈ ಸರ್ಕಸ್ ಎಲ್ಲ ಮಾಡೋ ಬದಲು ಏರ್ಪೋರ್ಟ್ ಬರುವಾಗಲೇ ಪಾರ್ಸಲ್ ತಂದ್ಬಿಡ್ಬೋದಿತ್ತಲ್ಲ ಗುರು ಅಂತ ನೀವು ಕೇಳಿದ್ರೆ, ಸೂರತ್ ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ನಾನು ಲಾಂಜ್ ಇರ್ಬೋದು, ಇಲ್ಲೇ ಫ್ರೀ ಆಗಿ ಫುಡ್ ಎಂಜಾಯ್ ಮಾಡ್ಬೋದು ಅಂತ ಅನ್ಕೊಂಡೆ. ಇಲ್ಲಿ ಈ ಪರಿಸ್ಥಿತಿ ಆಯ್ತಲ್ಲ, ಸೊ ಹಾಗಾಗಿ ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕಿತ್ತು. ಫ್ಲೈಟ್ ಅಲ್ಲಾಗ್ಲಿ ಏರ್ಪೋರ್ಟ್ ಅಲ್ಲಾಗ್ಲಿ 500,000 ಫುಡ್ ಖರ್ಚು ಮಾಡಿದ್ರು ಫುಡ್ ಅಂತೂ ಚೆನ್ನಾಗಿರಲ್ಲ. ನೀವು ನೆಕ್ಸ್ಟ್ ಟೈಮ್ ಈ ತರ ಏರ್ಪೋರ್ಟ್ ಅಲ್ಲಿ ಫುಡ್ ನ ಆರ್ಡರ್ ಮಾಡ್ಬೇಕು ಅಂದ್ರೆ, ನಿಮ್ಗೆ ಏನಾದ್ರು ಫ್ಲೈಟ್ ಗೆ ಇನ್ನು ಬೋರ್ಡಿಂಗ್ ಮಾಡಕ್ ಟೈಮ್ ಇತ್ತು ಅಂದ್ರೆ ಏರ್ಪೋರ್ಟ್ ಒಳಗ್ ಬಂದ್ಬಿಟ್ಟು ಫುಡ್ ನ ಆರ್ಡರ್ ಮಾಡಕ್ ಹೋಗ್ಬೇಡಿ. ದೊಡ್ಡ ದೊಡ್ಡ ಏರ್ಪೋರ್ಟ್ ಗಳಲ್ಲಿ ಸೆಕ್ಯೂರಿಟಿಗಳು ಪರ್ಮಿಷನ್ ಕೊಡಲ್ಲ. ಆಚೆನೆ ನಿಂತು ಫುಡ್ ಆರ್ಡರ್ ಮಾಡಿ ಡೆಲಿವರಿ ತಗೊಂಡ್ ಬೇಕಾದ್ರೆ ಒಳಗಡೆ ಬಂದು ಊಟ ಮಾಡಿ. ಇಷ್ಟೆಲ್ಲ ಸರ್ಕಸ್ ಮಾಡೋ ಬದಲು ಮನೆಯಿಂದ ಬರುವಾಗಲೇ ತಿನ್ಕೊಂಡ್ ಬರ್ಬೋದು ಅಂದ್ರೆ ತುಂಬಾ ದೂರದಿಂದೆಲ್ಲ ಟ್ರಾವೆಲ್ ಮಾಡ್ಕೊಂಡ್ ಬಂದಿರ್ತೀವಿ. ಮೊದಲು ಏರ್ಪೋರ್ಟ್ ಹೋಗಿ ರೀಚ್ ಆಗ್ಬಿಡೋ ಅನ್ನೋ ಟೆನ್ಷನ್ ಇರುತ್ತೆ. ಆ ಟೆನ್ಷನ್ ಅಲ್ಲಿ ಹೊಟ್ಟೆ ಹಸುನು ಇರಲ್ಲ. ಏರ್ಪೋರ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ ಇನ್ನು 4-5 ಅವರ್ ಟೈಮ್ ಇದೆ ಅಂತ. ಅವಾಗ ಹೊಟ್ಟೆ ಹಸು ಶುರು ಆಗೋದು. ಅವಾಗ ಈ ಎಕ್ಸ್ಪೆರಿಮೆಂಟ್ ನ ಮಾಡ್ಕೊಳ್ಳಿ. ಆ ಏರ್ಪೋರ್ಟ್ ಅಲ್ಲಿ ಲಾಂಜ್ ಇಲ್ಲ ಅಂತಂದ್ರೆ, ಲಾಂಜ್ ಇದ್ದು ನಿಮ್ಮ ಹತ್ರ ಎಲಿಜಿಬಲ್ ಕಾರ್ಡ್ ಇಲ್ಲ ಅಂದ್ರೆ ಈ ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ಲಾಂಜ್ ಇತ್ತು ಅಂದ್ರೆ ಒಳಗಡೆ ಹೋಗ್ಬಿಟ್ಟು 5 ಸ್ಟಾರ್ ಊಟನ ಆರಾಮಾಗಿ ಎಂಜಾಯ್ ಮಾಡ್ಬಿಡಿ. ಏರ್ಪೋರ್ಟ್ ನಲ್ಲೂ ದುಡ್ಡು ಉಳಿಸೋ ನನ್ನ ಈ ಎಕ್ಸ್ಪೆರಿಮೆಂಟ್ ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.